ಈಗ ರೀಸೆಂಟಾಗಿ ರಿಲೀಸ್ ಆದಂಥ ಒಂದಷ್ಟು ಕನ್ನಡ ಮೂವಿದ ಟ್ರೈಲರ್ ಆಗಲಿ ಟೀಸರ್ ಆಗಲಿ ಇವನು ನೋಡಿದ ತಕ್ಷಣ ಇವ್ರ ಬಗ್ಗೆ ಮಾತಾಡ್ಬೇಕನ್ನಿಸ್ತು. ಆ ಕಾರಣಕ್ಕನ ಇಂದಿನ ಈ ವಿಡಿಯೋದಾಗ ನಾವು ಒಂದು ಭಾಳಷ್ಟು ಹೈಪನ್ನು ಕ್ರಿಯೇಟ್ ಮಾಡ್ತಾ ಇರೋ ಟೀಸರ ಮತ್ತು ಟ್ರೈಲರ್ ಬಗ್ಗೆ ಮಾತಾಡೋಣ. ಮೊದಲನೇ ಮೂವಿ ಯಾವುದಂದ್ರೆ ಆಬ್ವಿಯಸ್ಲಿ ನಿಮ್ಗೆ ಗುರುತಿರುವಂಗೆ Mark ಮೂವಿ. ಸುದೀಪ್ ಅವರ ಆ್ಯಕ್ಟಿಂಗ್ ಇದ್ರ ಟಾಪ್ ಕ್ಲಾಸ್ ಹೋಗಿರ್ತೈತಿ. ಇದು ಒನ್ ನೈಟ್ ಶೋ ಆಗಿರೋದ್ರಿಂದ ಇದ್ರೊಳಗೆ ಯಾವ ರೀತಿಯಾದ ಪ್ಲ್ಯಾನ್ಗಳನ್ನು ಯೂಸ್ ಮಾಡ್ತಾರೋ ಅನ್ನೋದನ್ನು ನಾ ಒಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಒಳಗೆ ಇಟ್ಟನಂತ ಹೇಳ್ಬೋದು. ಯಾವ ಕಾರಣಕ್ಕಂದ್ರೆ ಈ ಒಂದು ಮೂವಿ ಒಂದ ನೈಟ್ ಸ್ಟೋರಿ ಇರೋದ್ರಿಂದ ಇಲ್ಲಿ ಏನೇನನ್ನ ಆ್ಯಡ್ ಮಾಡ್ತಾರೋ ಅನ್ನೋದ ಭಾಳಷ್ಟು ಇಂಪ್ಯಾಕ್ಟನ್ನು ಮಾಡ್ತೈತಿ. ಅದ ಯಾವ ರೀತಿಯಾಗಿ ನಿಭಾಯಿಸ್ತಾರ ಅನ್ನೋದ ಮುಂದೆ ಒಂದು ಮೂವಿ ರಿಲೀಸ್ ಆಗ್ಬೇಕು ನಾವು ತಿಳ್ಕೊಳ್ಳೋಣ. ಒಟ್ಟ ಮೂವಿ ಹೈಪ್ ಮಾತ್ರ ಭಾಳ ಐತಿ, ಇದು ಭಾಳಷ್ಟು ರೀಚ್ ಆಗೋ ಚಾನ್ಸ್ ಕೂಡ ಐತಿ. ನೋಡೋಣ ಮೂವಿ ರಿಲೀಸ್ ಆಗ್ಬೇಕ ಇದು ಯಾವ ರೀತಿಯಾಗಿರ್ತದೆ ಅಂತೇಳಿ. ಆನಂತರ ಎರಡನೆಯ ಮೂವಿ ಯಾವುದಂದ್ರೆ OLC ಅಂತೇಳಿ ಒಂದು ಮೂವಿದ ಒಂದು ಟ್ರೈಲರ್ನ ರಿಲೀಸ್ ಮಾಡಿದರು. ಇದೇನು ಬಹಳಷ್ಟು ಕಡೆ ರೀಚ್ ಆಗಿಲ್ಲ, ಬಟ್ ಇದು ಯಾವ ರೀತಿಯಾಗಿ ಐತೆ ಅಂದ್ರೆ ಅಲ್ಟಿಮೇಟ್ ಲೆವೆಲ್ ಅಂತ ಹೇಳ್ಬೋದು ನಾನು. ಯಾವ ಕಾರಣಕ್ಕಂದ್ರೆ ಇದನ್ನ ಒಂದು ಕಂಪ್ಲೀಟ್ ಟ್ರೈಲರ್ ನೋಡ್ರಿ ಕೂಡ ಎಲ್ಲೂ ಕೂಡ ಬೋರ್ ಅನ್ನಿಸ್ಲಿಲ್ಲ ನನಗೆ. ಅಂದ್ರೆ ಎಷ್ಟು ಮಟ್ಟಿಗೆ ಇದು ಇಂಪ್ಯಾಕ್ಟ್ ಮಾಡ್ತೆ ಅಂದ್ರೆ ಭಾಳಷ್ಟು ರೀಚನ್ನು ಆಗೋ ಚಾನ್ಸ ಇದೈತಿ. ಈ ಒಂದು ಮೂವಿ ಒಳಗೆ ಹೊಸ ಹೀರೋನಿ ಆನಂತರ ಹೊಸ ಹೀರೋಗಳು ಇರುವುದರಿಂದ ಒಂದು ಭಾಳಷ್ಟು ರೀಚ್ ಆಗಕ್ಕೆ ಸಾಧ್ಯ ಆಗಿಲ್ಲ. ಬಟ್ ನನ್ನ ಪ್ರಕಾರ ಹೇಳ್ತಾನು ಅಲ್ಟಿಮೇಟ್ ಲೆವೆಲ್ ಸ್ಟೋರಿ ಲೈನ್ ಐತಿ. ಈ ಥರದ ಒಂದು ಕಾಡು ಐತಿ, ಆ ಕಾಡೊಳಗೆ ಒಂದಷ್ಟು ಜನರನ್ನ ಆಕ್ಯುಪೈಡ್ ಮಾಡ್ಕೊಳಕ್ ಬಂದಾರು. ಅವರನ್ನ ಯಾವ ರೀತಿಯಾಗಿ ಹೀರೋ ಆಗಲಿ ಹೀರೋನಿ ಆಗಿ ತಡಿತಾರೋ ಈ ರೀತಿಯಾದ ಕಾನ್ಸೆಪ್ಟ್ ಈ ಒಂದು ಮೂವಿ ಐತಿ. ಟೋಟಲ್ ಆಗಿ ಕಾಡಿನ ರಿಲೇಟೆಡ್ ಐತಿ. ಬೆಸ್ಟ್ ಆಫ್ ಬೆಸ್ಟ್ ಟ್ರೈಲರ್ ಹೋಗ ಇದ್ರದ್ದು ಒಂದು ಬರ್ತೈತೆ ಅಂತೇಳಿ ನನ್ನ ಅನಿಸಿಕೆ. ಆನಂತರ ಮೂರನೇ ಮೂವಿ Maarnami ಮೂವಿ. ಈ Maarnami ಮೂವಿ ಏನೈತೆ ಅಂದ್ರೆ ಒಂಥರ ಹಳ್ಳಿ ರೀತಿ ಕಾನ್ಸೆಪ್ಟ್ ಐತಿ. ಅಂದ್ರೆ ಇಲ್ಲಿ ಏನೈತಪ್ಪ ಅನ್ನೋದನ್ನ ನೋಡೋದಾದ್ರೆ ನಾವು ಸಿಂಪಲ್ ಆಗಿ ಒಂದು ಸ್ಟೋರಿ. ಆ ಸ್ಟೋರಿ ಏನಂದ್ರೆ ಒಬ್ಬಳ ತಾಯಿ ತನ್ನ ಮಗನನ್ನ ಉಳಿಸ್ಕೊಳಕ Maarnami ತಾಯಿ ಹತ್ರ ಬೇಡ್ಕೊಂಡಾಳು. ಅದು ಏನು ಬೇಡ್ಕೊಂಡಾಳಂದ್ರ ನನ್ನ ಮಗ ಏನರ ಉಳಿದ್ರ ನಾನು ನಿನ್ನ ಮುಂದೆ ಬಂದ ಹುಲಿ ಕುಣಿತವನ್ನ ಕುಣಿಸ್ತಾನ ಅಂತ ಹೇಳಿದಾಳು. ಅದನ್ನ ಯಾವ ರೀತಿಯಾಗಿ ಈ ಮೂವಿ ತೋರಿಸ್ತಾರ ಅನ್ನೋದ ನೋಡಬೇಕು. ಬಟ್ ಟೋಟಲ್ ಆಗಿ ಈ ಒಂದು ಸ್ಟೋರಿ ಕೂಡ ನನಗೆ ಲೈಕ್ ಆಯ್ತು. ಆ ಕಾರಣಕ್ಕೆ ಇಂದಿನ ಈ ವಿಡಿಯೋದಾಗ ಇದು ಕೂಡ ಚರ್ಚೆ ಒಳಗೈತೆ. ಆನಂತರ ಮುಂದಿನ ಮೂವಿ ಬಗ್ಗೆ ಮಾತಾಡೋದಾದ್ರೆ ಅದ ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿ ಮೂವಿ. ಇದು ಮಾತ್ರ ಅಲ್ಟಿಮೇಟ್ ಲೆವೆಲ್ ಒಳಗೆ ಕಾಮಿಡಿ ಕ್ರಿಯೇಟ್ ಮಾಡೋ ಮೂವಿ ಒಳಗೆ ಬರ್ತದೆ ಅಂತೇಳಿ ನನ್ನ ಅನಿಸಿಕೆ. ಯಾವ ಕಾರಣಕ್ಕಂದ್ರೆ ಇದ್ರೊಳಗೆ ಯೂಸ್ ಮಾಡಿದಂಥ ಟ್ರಿಕ್ಸ್ಗಳು ಯಾವ ರೀತಿ ಅದಾವ ಅಂದ್ರೆ ಒಂಥರ ಭಾಳಷ್ಟು ಹೈಪನ್ನು ಕ್ರಿಯೇಟ್ ಮಾಡುವಂಥ ಟ್ರಿಕ್ಸ್ಗಳನ್ನು ಯೂಸ್ ಮಾಡಿದಾರು. ಆಬ್ವಿಯಸ್ಲಿ ಒಂದು ಬ್ಯಾಂಕನ್ನು ದರೋಡೆ ಮಾಡಕ್ಕೆ ಹೋಗಿದಾರೆ ಇವ್ರ. ಇದು ಬಟ್ ಇದು ಲಾಸ್ಟ್ ದರೋಡೆ ಅಂತ ಹೇಳಿ ಹೋಗಿದಾರು. ಇದು ಇಲ್ಲಿ ಏನೇನು ಆಕೈತಿ, ಇಲ್ಲಿ ಯಾವ ರೀತಿಯಾದ ಗದ್ದಲಗಳೊಳಗೆ ಇವ್ರು ಸಿಕ್ಕಾಕೋತಾರ ಅನ್ನೋದ ಮೂವಿ ಒಳಗೆ ನಾವು ನೋಡ್ಬೇಕಾಕೈತಿ. ಟೋಟಲ್ ಆಗಿ ಇದು ಕೂಡ ಒಂಥರ ಬೆಸ್ಟ್ ಒಳಗೆ ಬೆಸ್ಟ್ ಇತ್ತು ಅಂತೇಳಿ ನನ್ನ ಅನಿಸಿಕೆ. ಆನಂತರ Love You Muddu ಮೂವಿದು ಒಂದು ಟ್ರೈಲರ್ ರಿಲೀಸ್ ಮಾಡಿರು. ಮೂವಿ ಕೂಡ ಆಲ್ರೆಡಿ ರಿಲೀಸ್ ಆಗೈತಿ. ಇದ್ರ ಬಗ್ಗೆ ನಾ ಮಾತಾಡ್ಬೇಕು ಅನಿಸ್ತು. ಯಾವ ಕಾರಣಕ್ಕಂದ್ರೆ ನಾ ಇದ್ರ ಬಗ್ಗೆ ರಿವ್ಯೂ ಮಾಡೋದ್ ಮುಂದೆ ನಿಮ್ಗೆ ಅದ್ರ ಬಗ್ಗೆ ಹೇಳಿರಕ್ಕಿಲ್ಲ ಒಂದು ವಿಷಯ ಅದು ಉಳಿದಿತ್ತು, ಅದ್ರ ಸಂಬಂಧ ಇದು ಮಾಡತನ. ಈಗ Love You Muddu ಒಳಗೆ ಇದೊಂದು ರಿಯಲ್ ಆಗಿ ಲೈಫ್ ಸ್ಟೋರಿ ಅಂತ ಹೇಳ್ಬೋದು ನಾವು. ಒಂದು ಮಹಾರಾಷ್ಟ್ರದ ಜೋಡಿಗಳ ರಿಲೇಟೆಡ್ ಮೂವಿ ಇದೈತಿ. ಅಂದ್ರೆ ಒಬ್ಬ ವ್ಯಕ್ತಿ ತನ್ನ ಹೆಂಡತಿಯನ್ನು ಅಥವಾ ಲವ್ವರನ್ನು ಯಾವ ರೀತಿಯಾಗಿ ಉಳಿಸ್ಕೊಳ್ತಾನೋ ಅಂದ್ರೆ, ಒಬ್ಳು ಸಾಯೋ ಸಿಚುವೇಶನ್ ಹೋದಾಳು, ಆಕಿ ಅಂದ್ರೆ ಏನೂ ಯೂಸ್ಲೆಸ್ ಥಿಂಗ್ ಅದಾವ, ಬಟ್ ಆದರೂ ಕೂಡ ಆಕಿನ ಬಿಟ್ಟು ಕೊಡ್ದಂಗೆ ಆಕಿನನ್ನು ಉಳಿಸ್ಕೊಳ್ಳುವಂಥ ಒಂದು ದಿಟ್ಟ ಒಂದು ವೀರನ ಕಥೆ ಇದೆ ಅಂತ ಹೇಳ್ಬೋದು. ಈ ಒಂದು ಮೂವಿ ಕೂಡ ಅಲ್ಟಿಮೇಟ್ ಲೆವೆಲ್ ಒಳಗೆ ಇತ್ತಂತೇಳಿ ನನ್ನ ಅನಿಸಿಕೆ. ಆನಂತರ ಮತ್ತೊಂದು ಮೂವಿ ಅಂದ್ರೆ ಅದು ರೀ ರಿಲೀಸ್ ಮಾಡಿದಂಥ ಮಫ್ತಿ ಪೊಲೀಸ್ ಮೂವಿ. ಇದ್ರೊಳಗೆ ಒಂದು ನಮ್ಮ ಸರ್ಜಾ ಅವರ ಅಲ್ಟಿಮೇಟ್ ಲೆವೆಲ್ ಒಳಗೆ ಕಾಣಸಿಗತ್ತಾರು, ಒಂದು ಪೊಲೀಸ್ ಸ್ಟೋರಿ ಅಂತ ಹೇಳ್ಬೋದು. ಇದು ಕೂಡ ಭಾಳಷ್ಟು ಚಲೋ ಇತ್ತು. ಆಗ ನನಗೆ ಇದು ಕೂಡ ಒಂಥರ ನನಗೆ ಲೈಕ್ ಆಯ್ತು. ಇವಾಗಿದ್ದು ಟೋಟಲ್ ಆಗಿ ಇಷ್ಟು ಮೂವಿಗಳ ಭಾಳಷ್ಟು ಹೈಪನ್ನು ಕ್ರಿಯೇಟ್ ಮಾಡ್ಕೊಂತ ಹೊಂಟವು. ನೋಡೋಣ ಮೂವಿ ರಿಲೀಸ್ ಆಗ್ಬೇಕು ಯಾವ ರೀತಿ ಒಳಗೆ ಈ ಮೂವಿಗಳು ಇರ್ತಾವ ಅಂತೇಳಿ. ಇವಾಗಿದ್ದು ಒಂಥರ ಬೆಸ್ಟ್ ಆಫ್ ಬೆಸ್ಟ್ ಮೂವಿಗಳು ಅಂತೇಳಿ ನನ್ನ ಅನಿಸಿಕೆ. ಇದೇ ಥರ ನಿಮ್ಗೆ ಇನ್ಫಾರ್ಮೇಟಿವ್ ವಿಡಿಯೋಗಳು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಒಂದು ಲೈಕ್ ಕೊಟ್ಟು ನಮ್ಗೆ ಸಪೋರ್ಟ್ ಮಾಡಿರಿ. ಮತ್ತು ಈ ಮೂವಿಗಳ ಕುರಿತಂತೆ ನಿಮ್ಗೆ ಯಾವ ಮೂವಿ ಲೈಕ್ ಆತಂತೇಳಿ ಕೆಳಗಡೆ ಕಾಮೆಂಟ್ ಬಾಕ್ಸ್ ಹೋಗಿ ಕಾಮೆಂಟ್ ಮಾಡಿರಿ.